ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನು ನಿಮಗೆ ವಿಡಿಯೋ ಪ್ರಾರಂಭ ಮಾಡೋದಕ್ಕೂ ಮುಂಚೆ ಕೆಲವೊಂದು ವಿಚಾರಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಇನ್ನೇನು ನಮಗೆ ಸೆಪ್ಟೆಂಬರ್ 22ನೇ ತಾರೀಕು ನಮಗೆ ನವರಾತ್ರಿಗೂ ಪ್ರಾರಂಭವಾಗುತ್ತದೆ. ಹಾಗಾಗಿ ನಾನು ಇವತ್ತು ಮಾತ್ರ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೇನೆ. ನಾಳೆಯಿಂದ ನಿಮಗೆ ದಿನಕ್ಕೆ ಎರಡೆರಡು ವಿಡಿಯೋದಂತೆ ನಾನು ನಿಮಗೆ ಪ್ರತಿಯೊಂದು ವಿಚಾರದ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಯಾಕೆ ಅಂತಂದರೆ ಈ ಬಾರಿ ನವರಾತ್ರಿ ಏನಾಗಿದೆ ಅಂತಂದರೆ, ನವರಾತ್ರಿ 9 ದಿವಸ ಅಲ್ಲ 10 ದಿವಸ, ಜೊತೆಯಲ್ಲಿ ನಮಗೆ ವಿಜಯದಶಮಿ ಸೇರಿ 11 ದಿವಸಗಳು ಆಗುತ್ತದೆ. ಹಾಗಾಗಿ ನಾನು ಇದ್ರ ಬಗ್ಗೆ ನಿಮಗೆ ಸಂಕ್ಷಿಪ್ತ ಮಾಹಿತಿ ಕೊಡಬೇಕಾಗಿದೆ. ಇದರ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನಾನು ನಾಳೆ ಬೆಳಗ್ಗೆ, ಸೋಮವಾರ ಬೆಳಗ್ಗೆ ನಾನು ನಿಮಗೆ ಒಂದು ವಿಡಿಯೋ ಮೂಲಕ ಯಾವುದೇ ರೀತಿಯ ಗೊಂದಲವಿಲ್ಲದೇ ಸಂಕ್ಷಿಪ್ತವಾಗಿ ವಿವರಣೆಯನ್ನು ಕೊಡ್ತೇನೆ. ಯಾಕಂದರೆ ತುಂಬ ಜನ ಅಂದ್ಕೊಂಡಿರೋದು ಏನಪ್ಪ ಅಂತಂದರೆ, ಕೆಲವೊಬ್ಬರು ಚತುರ್ಥಿ 2 ದಿವಸ ಅಂದ್ಕೊಳ್ತಾರೆ, ಕೆಲವೊಬ್ಬರು ಪಂಚಮಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಅದು ಯಾವುದೇ ರೀತಿಯ ಗೊಂದಲ ಬೇಡ. ನಿಮಗೆ ಪ್ರತಿಯೊಂದ್ರ ಬಗ್ಗೆನೂ ಕೂಡ ನಿಮಗೆ ನಾಳೆ ಸೋಮವಾರ ಬೆಳಗ್ಗೆ ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಇವತ್ತು ನಾನು ನಿಮಗೆ ಈಗಾಗಲೇ ಬಣ್ಣದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಅಮ್ಮನವರಿಗೆ ನಾವು ಯಾವ ಪ್ರಸಾದವನ್ನು ಇಡಬೇಕು, ಯಾವ ಹೂವುಗಳನ್ನು ಇಡಬೇಕು, ಹಾಗೆ ಅಲಂಕಾರ ಯಾವುದು, ಹೀಗೆ ಎಲ್ಲದ್ರ ಬಗ್ಗೆನೂ ಕೂಡ ನಾನು ನಿಮಗೆ ಇವಾಗ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಹಾಗೆಯೇ ನಾವು ಇನ್ನೊಂದು ತಿಳ್ಕೊಬೇಕಾಗಿರೋಂಥದ್ದು ಏನಪ್ಪ ಅಂತಂದರೆ, ಬಣ್ಣದ ಬಗ್ಗೆ ಈಗಾಗಲೇ ಮಾಹಿತಿ ಕೊಟ್ಟಿದ್ದೇನೆ, ಆದರೂ ಮತ್ತೊಮ್ಮೆ ತಿಳಿಸ್ತಾ ಇದ್ದೇನೆ. ಬಣ್ಣ ಯಾವಾಗಲೂ ಕೂಡ ಅಮ್ಮನವರ ಮೇಲೆ ನಿರ್ಧರಿತ ಆಗೋದಿಲ್ಲ, ಅದು ದಿನಗಳ ಮೇಲೆ ನಿರ್ಧರಿತವಾಗುತ್ತದೆ. ಯಾಕಂದರೆ ಪ್ರತಿ ವರ್ಷವೂ ಕೂಡ ಒಂದೊಂದು ದಿವಸದಲ್ಲಿ ಬರುವಂಥದ್ದು. ಅಂದರೆ ಒಂದು ದಿವಸ ಭಾನುವಾರ ಬರ್ಬೋದು, ಶನಿವಾರ ಬರ್ಬೋದು, ಯಾವ ದಿವಸಗಳಲ್ಲಾದ್ರೂ ಬರ್ಬೋದು. ಆದರೆ ಈ ಬಾರಿ ಬಂದಿರುವಂಥದ್ದು ನಮಗೆ ಸೋಮವಾರ ಆಗಿರೋದ್ರಿಂದ ಬಿಳಿಯ ಬಣ್ಣವೇ ಶ್ರೇಷ್ಠವಾಗಿರುತ್ತದೆ. ಹಾಗೆಯೇ ಈಗ ನವರಾತ್ರಿನೇ ನೀವು ಪ್ರಾರಂಭ ಮಾಡ್ತಾ ಇದ್ದೀರಿ, ನಿಮಗೆ ಯಾವುದೇ ರೀತಿಯ ಗೊಂದಲ ಇದ್ರೂ ಪರವಾಗಿಲ್ಲ. ನನ್ನ ಅನುಭವದ ಪ್ರಕಾರ ನಿಮಗೆ ಎಲ್ಲದ್ರ ಬಗ್ಗೆನೂ ಕೂಡ ಸಂಕ್ಷಿಪ್ತ ಮಾಹಿತಿ ಕೊಡ್ತಾ ಹೋಗ್ತೇನೆ. ನಿಮ್ಗೆ ಯಾವುದೇ ಒಂದು ಗೊಂದಲ ಇದ್ರೂ ಕೂಡ ನನಗೆ ಒಂದು ಮೆಸೇಜ್ ಮಾಡಿ. ಹಾಗೆಯೇ ನಾನು ತಿಳಿಸ್ಕೊಟ್ಟಿರುವಂಥ ವಿಡಿಯೋದ ಮೇಲೂ ಕೂಡ ನಿಮಗೆ ಏನೇ ಗೊಂದಲ ಇತ್ತು ಅಂದರೆ, ಏನಾರ ನಿಮಗೆ ಒಂದು ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಅದರ ಮೇಲೂ ಕೂಡ ನೀವು ಒಂದು ಪ್ರಶ್ನೆಗಳನ್ನು ಹಾಕಿ ನನಗೆ. ಯಾಕಂದರೆ ನೀವು ಎಲ್ಲವನ್ನು ಕೂಡ ತಿಳಿದುಕೊಂಡು ಪೂಜೆಯನ್ನು ನೀವು ಮಾಡುವುದು ತುಂಬ ಶ್ರೇಷ್ಠವಾದದ್ದು. ಇದರಲ್ಲಿ ಯಾವುದೇ ರೀತಿಯ ಜಾತಿ ಭೇದವಿಲ್ಲ. ಇದು ನಮ್ಮ ನಾಡ ಹಬ್ಬ, ಜೊತೆಯಲ್ಲಿ ನಮ್ಮ ಒಂದು ಪ್ರತಿಯೊಂದು ಕಷ್ಟಗಳನ್ನು ನಾವು ಪರಿಹಾರ ಮಾಡಿಕೊಂಡು ನಾವು ಜೀವನದಲ್ಲಿ ನಾವು ಸುಖ ಸಮೃದ್ಧಿಯಿಂದ ಇರಬೇಕು ಅಂತಂದರೆ ಈ ಒಂದು ನವರಾತ್ರಿಯನ್ನು ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾರೂ ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗಾಗಿ ನಾನು ಇದ್ರ ಬಗ್ಗೆ ನಿಮಗೆ ಪ್ರತಿ ಒಂದು ಯಾವ ವಿಚಾರವನ್ನು ಬಿಡೋದಿಲ್ಲ, ಎಲ್ಲದ್ರ ಬಗ್ಗೆನೂ ಕೂಡ ನಾನಿವಾಗ ನಿಮಗೆ 1, 2 ವಿಡಿಯೋ, 3 ವಿಡಿಯೋ, ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋಗಳ ಮೂಲಕ ನಾನು ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ.
ಈಗ ನೋಡಿ, ನಾವು ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇನೆ. ಈಗಾಗಲೇ ನಾನು ಹೇಳಿದಾಗೆ ಅಮ್ಮನವರ ಹೆಸರು ಬದಲಾವಣೆ ಆಗಲ್ಲ, ದಿನಗಳು ಬದಲಾವಣೆ ಆಗಲ್ಲ. ದಿನ ಮೀನ್ಸ್ ಹಿಂದೆ ಮುಂದೆ ಆಗೋದಿಲ್ಲ ಅಮ್ಮನವರ ಹೆಸರುಗಳು. ಹಾಗಾಗಿ ಅದು ನಾವು 9 ದಿವಸಗಳು ಯಾವ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ ಹಾಗೇ ಇರುತ್ತೆ, ಬಣ್ಣಗಳಲ್ಲಿ ಮಾತ್ರ ಬದಲಾವಣೆ ಇರ್ತದೆ. ಹಾಗಾಗಿ ನಾವು ಮೊದಲನೇ ದಿವಸದಲ್ಲಿ ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಈ ಅಮ್ಮನವರಿಗೆ ಪ್ರಿಯವಾದ ಪ್ರಸಾದ ಅಂತ ಬಂದಾಗ ಬೂಂದಿ ಲಾಡು, ಅಂದ್ರೆ ಹಳದಿ ಬಣ್ಣದ ಪ್ರಸಾದ ನೀವು ಇಡ್ಬೋದು. ಈಗ ಬೂಂದಿನೇ ಇಡಬೇಕು ಅಂತಲ್ಲ, ಕೇಸರಿ ಭಾತನ್ನು ಸಹ ನೀವು ಮಾಡಿ ಇಡಬಹುದು. ಈಗ ನೀವು ಆ ಒಂದು ಪ್ರಸಾದದಲ್ಲಿ ಅದೇ ಪ್ರಸಾದ ಇಡಬೇಕು ಅಂತಲ್ಲ, ಸ್ವಲ್ಪ ಹಿಂದೆ ಮುಂದೆ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಕೂಡ ನೀವು ಪ್ರಸಾದವನ್ನು ಇಡಬಹುದಾಗುತ್ತದೆ. ಹಾಗೆ ಹೂವು ಅಂತ ಬಂದಾಗ ಈ ಬಾರಿ ಹೂವು ಅಂತ ದಾಸವಾಳ ಆಗಿರುತ್ತದೆ ಅಮ್ಮನವ್ರಿಗೆ, ಶೈಲಪುತ್ರಿ ಅಮ್ಮನವ್ರಿಗೆ ದಾಸವಾಳ ಆಗಿರುತ್ತದೆ. ಹಾಗೆಯೇ ಈ ದಾಸವಾಳ ಹೂವು ಏನಪ್ಪಾ ಅಂತಂದ್ರೆ ನೀವು ಈ ಬಾರಿ ಬಿಳಿಯ ಬಣ್ಣ ಅಲ್ವಾ, ಹಾಗಾಗಿ ಬಿಳಿಯ ದಾಸವಾಳವನ್ನು ಇಡ್ಬೋದು. ಅಥವಾ ಬಿಳಿಯ ಬಣ್ಣದಲ್ಲಿ ಯಾವುದೇ ಒಂದು ಹೂಗಳು ಸಿಕ್ಕರೂ ಕೂಡ ನೀವು ಅದೇ ಒಂದು ಬಣ್ಣದಲ್ಲಿ ನೀವು ಹೂವುಗಳನ್ನು ಸಹ ತೆಗೆದುಕೊಂಡು ಬಂದು ಇಡಬಹುದು. ಇನ್ನು ಶೈಲಪುತ್ರಿ ಅಮ್ಮನವರ ಅಲಂಕಾರ ಅಂತ ಬಂದಾಗ ಅವರು ಬಿಳಿಯ ಬಟ್ಟೆಯನ್ನು ಧರಿಸಿರ್ತಾರೆ, ಹಾಗೆ ತ್ರಿಶೂಲದ ಕೈಯಲ್ಲಿ ತ್ರಿಶೂಲವನ್ನು ಇಟ್ಕೊಂಡಿರ್ತಾರೆ, ನಂದಿಯ ಮೇಲೆ ಕುಳಿತುಕೊಂಡಿರ್ತಾರೆ. ನೋಡಿ, ನಂತರದ ಪೂಜೆ ಅಂತ ಬಂದಾಗ ಎರಡನೇ ದಿವಸ ಅಂದರೆ ದ್ವಿತೀಯ ಬ್ರಹ್ಮಚಾರಿಣಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಈ ಅಮ್ಮನವರು ಕೈಯಲ್ಲಿ ಹಸ್ತದಲ್ಲಿ ಜಪಮಾಲೆಯನ್ನು ಇಟ್ಕೊಂಡಿರ್ತಾರೆ, ಮತ್ತೆ ಕಮಂಡಲುವನ್ನು ಸಹ ಇಟ್ಕೊಂಡಿರ್ತಾರೆ. ಹಾಗೆಯೇ ಈಗ ನಿಮ್ಗಾಗಲೇ ತಿಳಿಸಿದಾಗೆ ಬಣ್ಣ ಅಂತ ಬಂದಾಗ ಕೆಂಪು ಬಣ್ಣ ಅವ್ರಿಗೆ ನೀವು ಅವತ್ತಿನ ದಿವಸ ಅಲಂಕಾರ ಮಾಡ್ಬೋದು. ಹಾಗೆ ನೀವು ಕೂಡ ಅದೇ ಬಣ್ಣದ ಒಂದು ಬಟ್ಟೆನ ಹಾಕಿಕೊಳ್ಳಬಹುದು. ಅದರ ಜೊತೆಯಲ್ಲಿ ಅಮ್ಮನವರಿಗೆ ಒಂದು ಪ್ರಸಾದ ಅಂತ ಬಂದಾಗ ಬೆಲ್ಲವಾಗಿರುತ್ತದೆ. ಬೆಲ್ಲದಲ್ಲಿ ಮಾಡಿರುವಂಥ ಯಾವುದೇ ಒಂದು ಪ್ರಸಾದವನ್ನು ಸಹ ನೀವು ಮಾಡಬಹುದು. ಯಾಕಂದರೆ ಎರಡನೇ ದಿವಸ ಮಂಗಳವಾರ ಆಗಿರುತ್ತದೆ, ಅಮ್ಮನವರ ವಾರವೂ ಕೂಡ ಹೌದು. ನೀವು ಬೆಲ್ಲದನ್ನು ಮಾಡ್ಬೋದು, ಸಿಹಿ ಪೊಂಗಲ್ ಮಾಡ್ಬೋದು, ಯಾವುದೇ ಒಂದು ನೀವು ಪ್ರಸಾದ ಅಥವಾ ಖಾರ ಪೊಂಗಲೇ ಮಾಡ್ಕೋಬೋದು. ಆದರೆ ಆದಷ್ಟು ನಾನು ಸ್ವಲ್ಪ ಮಟ್ಟಿಗಾದರೂ ನೀವು ಬೆಲ್ಲವನ್ನು ಸೇರಿಸಿ ನೀವು ಒಂದು ಪ್ರಸಾದವನ್ನು ಮಾಡುವುದು ತುಂಬಾ ಒಳ್ಳೆಯದು. ನಾನು ಯಾವಾಗಲೂ ಕೂಡ ಬೆಲ್ಲದನ್ನನೇ ಮಾಡುವಂಥದ್ದು. ಈಗ ಹೂವು ಅಂತ ಬಂದಾಗ ಸೇವಂತಿಗೆ ಹೂವು, ಸೇವಂತಿಗೆ ಹೂವು ಅಂತ ಸಾಮಾನ್ಯವಾಗಿ ಈಗ ಸಿಕ್ಕೇ ಸಿಗುತ್ತೆ. ಬೇಕಾದ್ರೆ ನೀವು ಅದರಲ್ಲಿ ನೀವು ಬಣ್ಣವನ್ನು ಕೂಡ ತೆಗೆದುಕೊಂಡು ಬರ್ತೀವಿ ಅಂತಂದರೆ ಸೇವಂತಿಗೆ ಹೂವಲ್ಲಿ ಕೆಂಪು ಬಣ್ಣ ಕೂಡ ಸಿಗುತ್ತೆ ಈಗ ಒಂದಿದ್ರೊಳಗೆ. ಆಮೇಲೆ ದಾಸವಾಳಗಳು ಕೂಡ ದಾಸವಾಳದಲ್ಲಿ ತುಂಬ ಕಲರ್ ದಾಸವಾಳಗಳು ಸಿಗ್ತಾ ಇರುತ್ತೆ. ನಿಮಗೆ ನೀವಿರುವಂಥ ಊರಿನಲ್ಲಿ ಯಾವ ಹೂವು ನಿಮಗೆ ಲಭ್ಯವಿರುತ್ತೋ ಅದೇ ಒಂದು ಹೂವಿನಲ್ಲಿ ನೀವು ಅಲಂಕಾರ ಮಾಡಬಹುದು. ಇನ್ನು ಮೂರನೆಯ ದಿವಸ ಅಂದರೆ ಅಮ್ಮನವರು ಅಂತ ಬಂದಾಗ ಚಂದ್ರಘಂಟ ಅಮ್ಮನವರು ಇರ್ತಾರೆ. ಆ ಚಂದ್ರಘಂಟ ಅಮ್ಮನವರು ಕೈಯಲ್ಲಿ ತ್ರಿಶೂಲವನ್ನು ಇಟ್ಕೊಂಡಿರ್ತಾರೆ, ಗಂಟೆ ಇಟ್ಕೊಂಡಿರ್ತಾರೆ, ಹಾಗೆ ಸಿಂಹ ವಾಹನದ ಮೇಲೆ ಕುಳಿತುಕೊಂಡಿರ್ತಾರೆ. ಇನ್ನು ಚಂದ್ರಘಂಟ ಅಮ್ಮನವ್ರಿಗೆ ಹಾಲಿನಿಂದ ಮಾಡಿರುವಂಥ ನೀವು ಯಾವುದೇ ಒಂದು ಪ್ರಸಾದವನ್ನು ಮಾಡಬಹುದು, ಪಾಯಸ ಮಾಡ್ಬೋದು. ಹೆಚ್ಚಿನ ಮಟ್ಟದಲ್ಲಿ ಹಾಲನ್ನು ಉಪಯೋಗಿಸ್ಕೊಂಡು ನೀವು ಏನೇ ಒಂದು ಪ್ರಸಾದವನ್ನು ಸಹ ಇಡ್ಬೋದು. ಅಥವಾ ನಿಮಗೆ ಅವತ್ತು ಪ್ರಸಾದ ಮಾಡೋದಕ್ಕೆ ಆಗದೇ ಹೋದಾಗ ಹಾಲಿಗೆ ಸ್ವಲ್ಪ ಬೆಲ್ಲವನ್ನು ಸಹ ನೀವು ಹಾಕಿ ಒಂದು ಪ್ರಸಾದ ನೈವೇದ್ಯ ಮಾಡಿ. ಹಾಗೆ ಹೂವು ಅಂತ ಬಂದಾಗ ಕಮಲದ ಹೂವು, ಕಮಲದ ಹೂವು ಅಂತೂ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಕಮಲದ ಹೂವನ್ನು ತೆಗೆದುಕೊಂಡು ಬಂದು ನೀವು ಪೂಜೆಗೆ ಇಟ್ಟು ಪೂಜೆಯನ್ನು ಮಾಡ್ಕೋಬೋದು. ಇನ್ನು ತೃತೀಯ ಅಂದರೆ ಚಂದ್ರಘಂಟ ಅಮ್ಮನವರಿಗೆ ಇದು ಹೂವು ಅಂತ ಬಂದಾಗ ಹಳದಿ ಬಣ್ಣವಾಗಿರುತ್ತದೆ. ನಾನು ಇದ್ರ ಬಗ್ಗೆ ನಿಮಗೆ ಸಂಕ್ಷಿಪ್ತ ಮಾಹಿತಿ ಕೊಡ್ತಾ ಹೋಗ್ತೇನೆ, ನೀವು ಯಾವುದೂ ಕೂಡ ಮನಸ್ಸಿನಲ್ಲಿ ಗೊಂದಲ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೇನೆ ಈಗ ಚಂದ್ರಘಂಟ ಅಮ್ಮನವ್ರು ಆದ ನಂತರದಲ್ಲಿ ನಮಗೆ ಬರುವಂಥದ್ದೇ ನಾಲ್ಕನೆಯ ದಿವಸ ಪೂಜೆ ಅಂತ ಬಂದಾಗ ಕೂಷ್ಮಾಂಡಿನಿ ಅಮ್ಮನವರ ಪೂಜೆ ಮಾಡ್ತೇವೆ.
ಕೂಷ್ಮಾಂಡಿನಿ ಅಮ್ಮನವರು ಏನಪ್ಪ ಅಂತಂದರೆ ಅವರು ಒಂದು ಶಕ್ತಿ ಸ್ವರೂಪವಾಗಿರ್ತಾರೆ. ಅವರ ಕೈಯಲ್ಲಿ ಕಮಲವನ್ನು ಇಟ್ಕೊಂಡಿರ್ತಾರೆ. ಹಾಗೆ ಈ ಅಮ್ಮನವರ ಒಂದು ಬಣ್ಣ ಅಂತ ಬಂದಾಗ ಈ ಬಾರಿ ಹಸಿರು ಆಗಿರುತ್ತದೆ, ಅಂದರೆ ಗ್ರೀನ್ ಬಣ್ಣ ಆಗಿರುತ್ತದೆ. ಇವರು ಏನಪ್ಪ ಅಂದರೆ ಮಾಲ್ಪೂವು ಅಂದರೆ ಬೆಲ್ಲದಲ್ಲಿ ಮಾಡಿರುವಂಥ ನೀವು ಯಾವುದೇ ಒಂದು ಪ್ರಸಾದವನ್ನು ಸಹ ಮಾಡಬಹುದು. ಒಂದು ಅಮ್ಮನಿಗೆ ನಾವು ಮಾಡಿರುವಂಥ ಪ್ರಸಾದ ಮತ್ತೊಬ್ಬರಿಗೆ ಮಾಡಬಾರ್ದು, ಆ ಥರ ಏನಿರೋದಿಲ್ಲ. ಹಾಗಾಗಿ ನಿಮಗೆ ಯಾವುದೋ ಒಂದು ಸೂಕ್ತ ಅನಿಸುತ್ತಾ ಆ ಒಂದು ಸಮಯದಲ್ಲಿ ನಿಮ್ಮ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ನೀವು ಬದಲಾವಣೆ ಮಾಡಿಕೊಂಡು ಪ್ರಸಾದವನ್ನು ಮಾಡಿಕೊಳ್ಳಬಹುದು. ಹಾಗೆ ಹೂವು ಅಂತ ಬಂದಾಗ ಮಲ್ಲಿಗೆ ಹೂವು ಅಂತೂ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನೀವು ಮಲ್ಲಿಗೆ ಹೂವಿಂದ ಅಲಂಕಾರ ಮಾಡಬಹುದು. ಇನ್ನು ಸ್ಕಂದಮಾತ ಅಮ್ಮನವರು ಏನಪ್ಪ ಅಂದ್ರೆ ಅವತ್ತು ಪಂಚಮಿ ದಿವಸ ಆಗಿರ್ತದೆ. ಅಂದಿನ ದಿವಸ ನಾವು ಬಣ್ಣ ಅಂತ ಬಂದಾಗ ಬೂದು ಬಣ್ಣವಾಗಿರುತ್ತದೆ. ಈ ಅಮ್ಮನವರು ಏನಪ್ಪ ಅಂತಂದರೆ ಅವರು ಸ್ಕಂದನೊಂದಿಗೆ ಅಂದರೆ ಅವರ ಮಗ ಸ್ಕಂದನೊಂದಿಗೆ ಅವರು ಒಂದು ಮಡಿಲಲ್ಲಿ ಕೂರಿಸ್ಕೊಂಡಿರ್ತಾರೆ. ವಾಹನ ಅಂತ ಬಂದಾಗ ಸಿಂಹ ವಾಹನವಾಗಿರುತ್ತದೆ. ಹಾಗೆಯೇ ಈ ಅಮ್ಮನವರ ಪ್ರಸಾದ ಅಂತ ಬಂದಾಗ ಆ ಬಾಳೆಹಣ್ಣಿನಿಂದ ಮಾಡಿರುವಂಥ ಯಾವುದೇ ಒಂದು ಪ್ರಸಾದ ಮಾಡ್ಬೋದು, ರಸಾಯನ ಮಾಡ್ಬೋದು, ನೀವು ಏನೇ ಒಂದು ಪ್ರಸಾದವನ್ನು ಸಹ ಮಾಡಬಹುದು. ಇನ್ನು ಹೂವು ಅಂತ ಬಂದಾಗ ಹಳದಿ ಹೂವು ಅಂದರೆ ಸೇವಂತಿಗೆನೂ ಆಗ್ಬೋದು, ಅಥವಾ ಯಾವುದೇ ಒಂದು ದಾಸವಾಳನೇ ಆಗ್ಬೋದು, ಯಾವುದೇ ಒಂದು ಹೂಗಳನ್ನ ಆದರೂ ಕೂಡ ನೀವು ತೆಗೆದುಕೊಂಡು ಬಂದಿಟ್ಟು ಪೂಜೆಯನ್ನು ಮಾಡಿಕೊಳ್ಳಬಹುದು. ಹಾಗೆ ನಾವು ನಂತರದಲ್ಲಿ ಕಾತ್ಯಾಯಿನಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಈ ಅಮ್ಮ ಏನಪ್ಪ ಅಂತಂದರೆ ಚತುರ್ಭುಜ ಇರುವಂಥ ಒಂದು ಚತುರ್ಭುಜ ಇರುವಂಥವರು. ಹಾಗೆಯೇ ಅವರ ಕೈಯಲ್ಲಿ ಒಂದು ಕತ್ತಿಯನ್ನು ಹಿಡ್ಕೊಂಡಿರ್ತಾರೆ. ಆಮೇಲೆ ಮತ್ತೊಂದು ಏನಪ್ಪ ಅಂತಂದರೆ ಇವರ ಒಂದು ಪ್ರಸಾದ ಅಂತ ಬಂದಾಗ ಅವರಿಗೆ ಒಂದು ಜೇನುತುಪ್ಪದಲ್ಲಿ ಮಾಡಿರುವಂಥ ನೀವು ಯಾವುದೇ ಒಂದು ಪ್ರಸಾದವನ್ನು ಇಡ್ಬೋದು, ಅಥವಾ ಜೇನುತುಪ್ಪವನ್ನು ಇಡ್ಬೋದು, ಅಥವಾ ಬಾಳೆಹಣ್ಣಿನ ಮೇಲೆ ಜೇನುತುಪ್ಪವನ್ನು ಹಾಕಿಡ್ಬೋದು. ಈ ರೀತಿಯಾಗಿ ನೀವು ಒಂದು ಪ್ರಸಾದ ಸಿದ್ಧತೆ ಮಾಡ್ಕೋಬೋದು. ಹೂವು ಅಂತ ಬಂದಾಗ ಚೆಂಡು ಹೂವು. ಆದರೆ ನಮ್ಮ ಒಂದು ಸಂಸ್ಕೃತಿಯಲ್ಲಿ ಏನಪ್ಪ ಅಂತಂದರೆ ನಾವು ಚೆಂಡು ಹೂವನ್ನು ದೇವರಿಗೆ ಬಳಸೋದಿಲ್ಲ, ಬಾಗಿಲಿಗೆ ಮಾತ್ರ ಹಾಕಿರ್ತೇವೆ. ಹಾಗಾಗಿ ಆದಷ್ಟು ಆ ಒಂದು ಹೂವಿನ ಬದಲಿಗೆ ನೀವು ಒಂದು ಸೇವಂತಿಗೆ ಹೂವು ಇಡ್ಬೋದು, ಅಥವಾ ಮಲ್ಲಿಗೆ ಹೂವು ಇಡ್ಬೋದು, ಯಾವುದೇ ಒಂದು ಹೂವನ್ನು ಸಹ ನೀವು ಆ ಒಂದು ಸಮಯದಲ್ಲಿ ಇಡ್ಬೋದು. ಈ ಅಮ್ಮನವರ ಬಣ್ಣ ಅಂತ ಬಂದಾಗ ಏನಪ್ಪ ಅಂದರೆ ಕೇಸರಿ ಬಣ್ಣವಾಗಿರ್ತದೆ. ಹಾಗಾಗಿ ನೀವು ಕೇಸರಿ ಬಣ್ಣದಲ್ಲಿ ಯಾವುದೇ ಒಂದು ಹೂ ಸಿಕ್ಕರೂ ಕೂಡ ಅಮ್ಮನವರಿಗೆ ಬಣ್ಣದಲ್ಲಿ ಸಿಕ್ಕಿರೋಂಥ ಹೂವನ್ನು ನೀವು ಇಟ್ಟು ಪೂಜೆ ಮಾಡಿಕೊಳ್ಳಬಹುದು. ನಂತರದಲ್ಲಿ ಕಾತ್ಯಾಯಿನಿ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ತೇವೆ. ಈ ಕಾತ್ಯಾಯಿನಿ ಅಮ್ಮನವ್ರು ಏನಪ್ಪ ಅಂತಂದರೆ ಬಣ್ಣ ಅಂತ ಬಂದಾಗ ಹಸಿರು, ನವಿಲು ಹಸಿರು ಬಣ್ಣವಾಗಿರುತ್ತದೆ. ಈ ಅಮ್ಮನವರ ವೇಷ ಸ್ವಲ್ಪ ಕಪ್ಪು ಬಣ್ಣದಾಗಿರುತ್ತದೆ. ಆಮೇಲೆ ಉಗ್ರ ರೂಪದಲ್ಲಿ ಇರ್ತಾರೆ. ಈ ಅಮ್ಮನವರ ಒಂದು ಪ್ರಸಾದ ಅಂತ ಬಂದಾಗ ಏನಪ್ಪ ಅಂದರೆ ಬೆಲ್ಲದಲ್ಲಿ ಮಾಡಿರುವಂಥ ಪ್ರಸಾದವಾಗಿರುತ್ತದೆ. ಕಾಳರಾತ್ರಿ ಅಮ್ಮನವರಿಗೆ ನಾವು ಬೆಲ್ಲದಲ್ಲೇ ಮಾಡಿರುವಂಥ ಪ್ರಸಾದವನ್ನು ಇಡಬೇಕಾಗುತ್ತದೆ. ಇನ್ನು ಹೂವು ಅಂತ ಬಂದಾಗ ಕೃಷ್ಣ ಕಮಲದ ಹೂವು, ಇದು ಸಿಗುವುದು ತುಂಬ ಕಷ್ಟವಾದದ್ದು. ಹಾಗಾಗಿ ನೀವು ಅದೇ ಒಂದು ಬಣ್ಣಕ್ಕೆ ಸಂಬಂಧಪಟ್ಟಂತೆ ನೀವು ಯಾವುದೇ ಒಂದು ಹೂವನ್ನು ಇಟ್ಟು ಸಹ ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ನೋಡಿ, ನಾನು ನಂತರದ ಅಮ್ಮನವರು ಅಂತಂದ್ರೆ ಮಹಾಗೌರಿ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ತೇವೆ. ಮಹಾಗೌರಿ ಅಮ್ಮನವ್ರಿಗೆ ಏನಪ್ಪ ಅಂತಂದರೆ ಗುಲಾಬಿ ಬಣ್ಣದಲ್ಲಿ ನಾವು ವಿಶೇಷವಾಗಿ ಅಲಂಕಾರ ಮಾಡಿರ್ತೇವೆ. ಹಾಗೆ ಈ ಅಮ್ಮನವರು ವೇಷಭೂಷಣ ಬಿಳಿಯ ಬಣ್ಣದಾಗಿರುತ್ತೆ ಮತ್ತು ತುಂಬ ಶಾಂತ ಸ್ವರೂಪದಲ್ಲಿರ್ತಾರೆ. ಈ ಅಮ್ಮನವರಿಗೆ ತೆಂಗಿನಕಾಯಲ್ಲಿ ಮಾಡಿರುವಂಥ ಪ್ರಸಾದವನ್ನು ಮಾಡುವುದು ತುಂಬ ಒಳ್ಳೆಯದು. ಅಂದರೆ ನೀವು ಒಂದು ಏನಪ್ಪ ಅಂದರೆ ಕಾಯಿ ಹೋಳಿಗೆ ಮಾಡ್ಬೋದು, ಅಥವಾ ತೆಂಗಿನಕಾಯಿನ ಉಪಯೋಗಿಸ್ಕೊಂಡು ಯಾವುದೇ ರೀತಿಯ ಒಂದು ಪ್ರಸಾದವನ್ನು ಸಹ ನೀವು ಮಾಡಿ ಇಡಬಹುದು. ಇನ್ನು ಹೂವು ಅಂತ ಬಂದಾಗ ಮಲ್ಲಿಗೆ ಹೂವು ಆಗಿರುತ್ತದೆ.
ಇನ್ನು ನಾವು 9ನೇ ದಿವಸ ಸಿದ್ಧಿದಾತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಈ ಅಮ್ಮನವರು ಚತುರ್ಭುಜವನ್ನು ಹೊಂದಿರ್ತಾರೆ, ಕಮಲದ ಮೇಲೆ ಕುಳಿತುಕೊಂಡಿರ್ತಾರೆ. ಇನ್ನು ಬಣ್ಣ ಅಂತ ಬಂದಾಗ ರಾಯಲ್ ಬ್ಲೂ ಆಗಿರುತ್ತದೆ. ಆದರೆ ಇದರಲ್ಲಿ ನಾನು ಇನ್ನೂ ನಿಮಗೆ ಬಣ್ಣದ ಬಗ್ಗೆ ತುಂಬಾ ಮಾಹಿತಿ ಕೊಡೋದಿದೆ. ನಾನು ಅದು ನನ್ನ ನಂತರದ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ಈ ಅಮ್ಮನವ್ರಿಗೆ ನೀವು ಎಳ್ಳಿನಿಂದ ಮಾಡಿರುವಂಥ ಪ್ರಸಾದವು ತುಂಬಾ ಪ್ರಿಯವಾದದ್ದು. ಹಾಗಾಗಿ ನೀವು ಎಳ್ಳಿನಲ್ಲಿ ಅಂದರೆ ಎಳ್ಳು ಉಂಡೆ ಮಾಡಿರ್ಬೋದು, ಅಥವಾ ಪುಳಿಯೋಗರೆ ಮಾಡಿ ಅದಕ್ಕೆ ಎಳ್ಳನ್ನು ಹಾಕಿ ನೀವು ಪುಳಿಯೋಗರೆ ಮಾಡ್ಬೋದು. ಹೀಗೆ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡ್ಕೊಳ್ಳಿ. ಇನ್ನು ಹೂವು ಅಂತ ಬಂದಾಗ ಸಂಪಿಗೆ ಹೂವು ತುಂಬ ಪ್ರಿಯವಾದದ್ದು. ಸಂಪಿಗೆ ಹೂವು ಸಿಗದೆ ಹೋದರೆ ಯಾವುದೇ ಒಂದು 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 ಮಲ್ಲಿಗೆ ಹೂವೇ ಇರುತ್ತೆ, ಯಾವುದು ನಿಮಗೆ ಒಂದು ಮಾರ್ಕೆಟ್ನಲ್ಲಿ ಲಭ್ಯವಿರುತ್ತೋ ಅದೇ ಒಂದು ಹೂವಿನ ಅಲಂಕಾರ ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು 9 ಅಮ್ಮನವರ ಒಂದು ಪ್ರಸಾದ ಬಗ್ಗೆ, ಆಮೇಲೆ ಒಂದು ಹೂವಿನ ಬಗ್ಗೆ, ಅವರ ಅಲಂಕಾರದ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದೇನೆ. ನವರಾತ್ರಿ ಬಗ್ಗೆ ತಿಳಿಸ್ಕೊಡೋಂಥ ತುಂಬಾ ಇದೆ. ನಿಮ್ಮಲ್ಲಿ ಏನು ಗೊಂದಲ ಇದೆ ಅಂತೇಳಿ ನಾನು ಅರ್ಥ ಮಾಡ್ಕೋಬಲ್ಲೆ. ಹಾಗೆಯೇ ಫ್ರೆಂಡ್ಸ್, ಇವತ್ತು ನಾನು ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ನಿಮ್ಮ ಅನಿಸಿಕೆ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.